ಈ ಮೊನ್ನೆನ ಸಂಗಿನ ಜಗಳ ಆತಂತಲ್ಲೋ ಮಾರಾಯ. ಏನು ಹೆಣ್ಮಕ್ಳು ಜಗಳ ಮಾಡಿದ್ರಂತ ಚಾದ ಅಂಗಡಿ ಕಟ್ಟಿ ಮ್ಯಾಗ ಕುಂತಾರ ಎಲ್ಲರೂ ಮಾತಾಡಕತ್ಬಿಟ್ಟಾರ. ಏನ್ರಿ ಶಿವಲಿಂಗನ್ನಾರ, ನಿಮ್ಮ ಹೆಂಡತಿ ಸಂಘನ್ಯಾಗ ಶಿಸ್ತು ಜಗಳ ಮಾಡ್ಯಾಳ ನೋಡ್ರಿ ಅನ್ನಕತ್ಬಿಟ್ಟಾರ. ಮನೆಗೆ ಬಂದ್ರೆ ಹೇಳಿದ್ರೆ ಒಂದು ತಪ್ಪು, ಹೇಳಿಲ್ಲ ಅಂದ್ರೆ ಇನ್ನೊಂದು ತಪ್ಪು. ಎಲ್ಲ ಬಿಟ್ಬಿಟ್ಟು ನಮ್ಮ ಮ್ಯಾಗ ಎಲ್ಲಿ ಅಡ್ರ್ಕೊಂಡು ಬರ್ತಾವ ಇವು ಅಂಥೇಳಿ ನಾ ತಲೆ ಕೆಡಿಸ್ಕೊಳಕ ಹೋಗಿಲ್ಲ ನೋಡ್ರಿ. ಏನಂತೀರಿ ನೀವು ಇದಕ್ಕೆ? ಶಿವಲಿಂಗನ, ಅಕ್ಕಾರ್ದು ಏನೂ ತಪ್ಪಿಲ್ಲ, ಶಾರಕ್ಕಾರ್ದು ಎಲ್ಲ ನನ್ನ ಹೆಂಡ್ತಿದಾಳಲ್ಲಕ್ಕಿ. ಆಕಿ ಹಗುರು ಬಿಲೇಂಡ್ರಿ ಇಲ್ಲಕ್ಕಿ, ಒಬ್ಬಂಗಿರಂಗಿಲ್ಲ, ಹಬ್ಬ ಮಾಡಂಗಿಲ್ಲ ಆಕಿ, ಅಂತಾಕಿದಾಳ ನೋಡ್ರಿ ಆಕಿ. ಏ, ಕುಡ್ದೇವು ನಾವು ಅಂತೇಳಿ ಸ್ಟಡಿಯಾಗಿರ್ಬೇಕು. ಆ ಥರ ಎಲ್ಲ ಉಲ್ಟಾ ಸೀದಾ ಮಾತಾಡಬಾರ್ದು ಗುಂಡೆ. ಏನು ಗೊತ್ತನ್ರಿ ಅಣ್ಣ, ನೀವು ದೊಡ್ಡವ್ರದಿರಿ, ನಿಮ್ಮದು ಏನು ತಪ್ಪಿಲ್ಲ. ಆದ್ರೆ ಈಕಿದಾಳ ನೋಡ್ರಿ ಈಕಿ ಬೊಬ್ಬಣಿ, ನನ್ನ ಹೆಂಡತಿ ಕಮಲಿ, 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 ಕಮಲಿ. ಆಕೇನು ಸಾಮಾನ್ಯ ಇಲ್ರಿ. ಎಲ್ಲ ಕಡ್ಡಿ ಕೊರೆದು ಬೆಂಕಿ ಹಚ್ಚಾಕಿ ಆಕಿನ ರೀ. ಮನ್ಯಾಗ ರೀ ಹೇಳಿದ ಒಂದು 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 ಮಾತು ಕೇಳೋದಿಲ್ಲ. ಆಮೇಲೆ ಊರು ತುಂಬ ಸಾಲ ಮಾಡೋದು, ಏನು ಮಾಡ್ತಾಳು ಅನ್ನೋದು ಗೊತ್ತಾಗಂಗಿಲ್ಲ. ನಮ್ಮದು ಹೆಂಗೆ ಗೊತ್ತನ್ರಿ? ರೊಕ್ಕ ತಗೋಬೇಕು, ಅಂಗಡಿಗೆ ಹೋಗ್ಬೇಕು, ಬಾಟಲ್ ತರಬೇಕು, ಮತ್ತು ಅದಕ್ಕೆ ನೆಂಚ್ಕೊಳ್ಳಕ್ಕೆ ಉಪ್ಪಿನಕಾಯಿ ಮತ್ತು ಚೀಪ್ಸು ಎಲ್ಲ ತಂದು ಇಟ್ಟು ಕುಡುದಿಂದ ನಮಗೆ ನಿಸೆ ಏರತ್ರಿ. ಆದ್ರೆ ನನ್ನ ಹೆಂಡತಿ ಕಮಲಿ ಅದಾಳಲ್ರಿ, ಆಕಿ ಬರೀ ಜಗಳ ಮಾಡಕತ್ರನ ನಿಶೆ ಏರ್ಬಿಡ್ತತಿ. ಎಂಥ ಒಂದು ಪವರ್ ಇರ್ಬೇಕು ಆಕಿಗೆ ರೀ. ನಿಮಗೆಲ್ಲ ದೇವ್ರ ಹೆಂಡತಿ ಚಲೋ ಕೊಟ್ಟಿದ್ದಾನೆ. ಶಿವಲಿಂಗಣ್ಣ, ನಿಮ್ದಂತೂ ಫ್ಯಾಂಟಾಸ್ಟಿಕ್ ಜೋಡಿ. ಆಮೇಲೆ ಗೋವಿಂದಣ್ಣ, ಅಯ್ಯೋ, ನಿಮ್ಮದಂತಿ ಎಕ್ಸ್ಟ್ರಾಡಿನರಿ ಜೋಡಿ. ನಂಗೂ ಕೊಟ್ಟುಬಿಟ್ಟಾನ ದೇವ್ರ ಹೆಂಡ್ತಿ. ಅದು ಹೆಂಡ್ತಿ ಅಲ್ಲದು, ಹೆಮ್ಮಾರಿ, ಹೆಮ್ಮಾರಿ ಅದು. ದರ್ವಂದಕ್ಕೂ ಬರೀ ಜಗಳನ, ಜಗಳನ, ಜಗಳನ. ನನಗರ ಸಾಕು ಸಾಕಾಗಿ ಹೋಗ್ಬಿಟ್ಟತು ಯಪ್ಪ ಜೀವನ.
ಏ, ನಮ್ದು ಹೆಣ್ಮಕ್ಳ ಬಗ್ಗೆ ಏನೂ ಪ್ರಾಬ್ಲಮ್ ಇಲ್ಲ. ನಾವು ಹೆಣ್ಮಕ್ಳ ಬಗ್ಗೆ ಮಾತಾಡೋದೂ ಇಲ್ಲ. ಯಾಕಂದರೆ ಹೆಣ್ಮಕ್ಳ ಬಗ್ಗೆ ನಮಗೆ ಕಂಪ್ಲೇಂಟೇ ಇಲ್ಲ. ಒಂದೇ ಕಂಪ್ಲೇಂಟ್ ಇರೋದು, ಕುಡಿಯೋಕೆ ಹೋದ್ರಿ ಅಂದರೆ ಮನೆ ಒಳಗೆ ಕರ್ಕಂಗಿಲ್ಲ. ಇದು ಒಂದು ಅವ್ರದ್ದು. ಹಿಂಗಾಗಿ ನಾವು ಕುಡಿಯೋಕೆ ಹೋಗ್ತೀವಿ ಅಂತ ಹೇಳೋದೇ ಇಲ್ಲ ಅವ್ರಿಗೆ. ನಾವು ಕುಡಿದ ಮೇಲೇ ಹೋಗಿ ಸುಮ್ಮನೆ ಮಕ್ಕೊಂಬಿಡೋದು. ಕುಡಿತೇವಿ, ಕುಡಿಯೋಕೆ ಹೋಗ್ತೀವಿ ಅಂತ ನಾವು ಏನಾದರೂ ಅವ್ರ ಮುಂದೆ ಹೇಳಿದ್ರೆ ನಮ್ಮನ್ನು ಕಳ್ಸೋದೇ ಇಲ್ಲ. ಏ ಗೆಳೆಯ, ಅಳಬೇಡ, ಸುಮ್ಕಿರು. ನಾವಿದೀವಲ್ಲ ನಿನ್ನ ಜೋಡಿಗೆ, ಯಾಕೆ ಅಳ್ತಿದೀಯ? ನಿಂದೇನು ಸಮಸ್ಯೆ ಅದು ನಂದು ಸಮಸ್ಯೆ. ಅಳಬೇಡ ನೀನು. ನಾವು ಯಾವಾಗಾದ್ರೂ ಫ್ರೆಂಡ್ ಸರ್ಕಲ್ ಏನು ಅದೇವಲ್ಪ, ಹಿಂಗೆ ಇರ್ಬೇಕು. ನಾವು ಯಾವತ್ತಿದ್ರೂ ಒಳ್ಳೆ ಫ್ರೆಂಡ್ಸ್ ಆಗಿ ಇರ್ಬೇಕು. ನೀವು ಇಟ್ಟು ಹೇಳಿದ್ರಲ್ರಿ ಅಣ್ಣ, ನಾನೇನು ಅಳಲ್ಲ. ನಾನು ಯಾವುದೇ ಕಾರಣಕ್ಕೂ ಅಳಲ್ಲ. ಆಕಿ ನನ್ನ ಹೆಂಡ್ತಿ ಬೇಕಾದ್ದು ಮಾಡಲಿ, ನಾನು ಮಾತ್ರ ಅಳಲ್ಲ. ಏ, ಕುಡೋದು ಅಮಲಿನ್ಯಾಗ ಒಂದು ಹಾಡು ನೆನಪು ಬರವಲ್ದು ನೋಡ್ರಿ ನನಗೆ. ಶಿವಲಿಂಗಣ್ಣಾರ, ನಿಮಗೆ ಇನ್ನೂ ಒಂದು ವಿಷಯ ಗೊತ್ತೇನ್ರಿ? ನನ್ನ ಹೆಂಡತಿ ಮದ್ವೆ ಮಾಡ್ಕೊಳಕಿನ್ನ ಮುಂಚೆ ನನಗೊಬ್ಳು ಲವರ್ ಇದ್ರಿ. ಎಷ್ಟು ಚಂದ ಇದ್ಲು ಗೊತ್ತೇನ್ರಿ ಆಕಿ? ಅದಕ್ಕೆ ಒಂದು ಹಾಡು ಹೇಳಿ ಈಗ ನೆನಪಿಗೆ ಬಂತು ನೋಡ್ರಿ. ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು, ಸೋಮಬಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷಯವಾಗುತ್ತ ನನ್ನ ಜೀವ ಹೀರಿದಳು. ಆಹಾ ಹಾ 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 ಹಾ. ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು, ಸೋಮಬಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು. ಆಹಾ. ಇಲ್ಲಿ ನೋಡ್ರಪ್ಪ, ನಾನು ಮಾತ್ರ ನನ್ನ ಶಾರಿನ ಬಿಟ್ಟು ಯಾರನ್ನೂ ಪ್ರೀತಿ ಮಾಡೇ ಇಲ್ಲ. ಯಾಕಂದರೆ ನಾನು ಶಾರಿನೇ ಅಲ್ಲ, ಶಾರಿನೇ ಇಲ್ಲ.
ಅಲ್ರಿ ಅನ್ನಾರ, ಏನ ಸಪ್ಪಳಾದಂಗ ಆತಲ್ರಿ. ಗ್ಲಾಸ್ ಏನಾರ ಕೈ ಬಿಟ್ರಿ? ಆದ್ರ ಕಣ್ಣು ಮಬ್ಬು ಕಾಣಕತ್ತಾವ, ಕಣ್ ಕಾಣವಲ್ಲು. ಬಾಟಲ್ ಒಡ್ದಿಲ್ಲ. ಏನದು ಸೌಂಡ್? ಏ, ಸೌಂಡ್ ಎಲ್ಲೈತೋ ಮಾರಾಯ? ನಾನು ಆಗಲಿಂದ ಇಲ್ಲೇ ನಿಂತೇನಿ. ಬಾಟಲ್ ನೋಡಲ್ದ, ಎಷ್ಟು ಬಾಟಲ್ ಹಂಗ ಅದ. ಗ್ಲಾಸ್ ಕೆಳಗೆ ಇಟ್ಟನಿ, ಯಾರು ಒಡೆದಿಲ್ಲ ಗ್ಲಾಸ್. ನಾವೆಲ್ಲ ಸ್ಟಡಿ ಆಗಿದ್ದೀವಿ. ಏನೋಪ್ಪ, ಏ ಸ್ವಲ್ಪ ಕಮ್ಮಿ ಕುಡಿಯು. ಅಲ್ರಿ ಅಣ್ಣ ಶಿವಲಿಂಗನರ, ನಿಮ್ಮ ಹಿಂದೆ ಯಾರೋ ಬಂದಂಗೆ ಕಾಣಕತ್ತಾರಲ್ರಿ. ಎಲ್ಲದಾರೋಪ, ಯಾಕೋ ಹಿಂಗ್ಯಾಗ ಮಾತಾಡಕತ್ತೀರಿ ನೀವು? ಅವ್ರಿಗೆ ಸ್ವಲ್ಪ ಓವರ್ ಆಗೈತ್ರಿ ಅಣ್ಣ, ಅದಕ್ಕೆ ಹಂಗೆ ಮಾಡಾಕತ್ತಾರ್ರಿ ಅವ್ರು. ಶಿವಲಿಂಗಣ್ಣ, ಯಾಕ್ರಿ, ಏನು ನೆನಪಾತ್ರಿ? ಕಟಾಡ್ಸಕ ಬೇಡ್ರಿ, ಕಟಾಡ್ಸ್ಬೇಡ್ರಿ ಅಣ್ಣ. ಏ, ಕಟಾಡ್ಸ್ಬೇಡ್ರಿಪ್ಪ ನಂಗೆ. ಏ, ಏನಂತೀರಿ ನೀವು? ಅಣ್ಣಾರು ನೋಡಿ ಅಲ್ಲೇ ಇಲ್ಲಿ ನಿಂತಾರ, ನೀವೇನು ಅನ್ನಕತ್ತೀರಿ? ಅಲ್ಲ, ನಾನು ಕುಡ್ದಿದ್ದೆಲ್ಲ ಇಳ್ದ ಹೋಗ್ಬಿಡ್ತು. ಅಲ್ಲ, ನೀವು ಯಾರು ಕಟಾಡ್ಸಕತ್ತಿಲ್ಲ ಅಂತಂದ್ರಿ, ಮತ್ತು ನನ್ಗೆ ಯಾರು ಆಪತಿ ಕಟಾಡ್ಸಿ ನಗಸಿದ್ದು? ಅಯ್ಯೋ, ಇದೇನೋ ಹಳೆ ಬಂಗ್ಲೆ ಇದ್ದಂಗ ಕಾಣಿಸ್ತತಿ. ಬರ್ರಿ, ಮೊದಲು ಇಲ್ಲಿಂದ ಹೋಗ್ಕೊಂಡು ಮನೆಗೆ. ನಂಗೂ ಆಗಲೇ ಅನಿಸ್ತು, ಶಿವಲಿಂಗ ಅನ್ನಾರ ಹಿಂದೆ ಬಂದು ನಿಂತಾಗ ಅನ್ನಿಸ್ತು ನನಗೆ. ನಂಗೆ ಐಡಿಯಾ ಹೊಳೀತು, ಏನೋ ಐತಿ ಇಲ್ಲಿ ಅಂತ. ಆದ್ರೆ ನಂಗೆ ಹೆದರಿಕೆ ಬರಾಕತ್ತತಿ. ದಯಮಾಡಿ ಹೋಗೊಂಬರ್ರಿ. ಎದ್ದು ಹೋಗೊಂಬರ್ರಿಪ್ಪ. ಏ, ಕೈ ಬಿಡಲ್ಲೇ, ನನ್ನ ಯಾಕೆ ಹಿಡ್ಕೊಂಡಿದ್ದಿ? ನಾನು ಎದ್ದು ಹೋಗ್ಬೇಕು, ನಂಗೆ ಭಯ ಆಗಾಕತ್ತತಿ. ಹಿಡಿಬೇಡ ನನ್ನ, ಬಿಡ ಗುಂಡಿಯ, ನನ್ನ ಯಾಕೆ ಹಿಡ್ಕೊಂಡಿದ್ದಿ? ಅನ್ನಾರ, ಅಲ್ಲ, ನನ್ನ ಕಡೆ ತಿರುಗಿ ನೋಡ್ರಿ, ನಾನು ಎಲ್ಲಿ ಹಿಡ್ಕೊಂಡೆ ನಿಮ್ಮನ್ನ? ನಿಮಗೆ ಕುಡ್ದಿದ್ದು ಜಾಸ್ತಿಯಾಗಿ ಹೇಳಕ್ ಬರವಲ್ದು ಅನ್ರಿ, ಅದನ್ನ ಬಿಟ್ರೆ ನಾನು ಹಿಡ್ಕೊಂಡನಿ ಅಂತೀರಲ್ಲ ನೀವು. ಅನ್ನಾರ, ಏನಾಯ್ತ್ರಿಪ್ಪ? ನಂಗೆ ಯಾಕೋ ಭಯ ಭಾಳ ಆಗತತ್ರಿ. ಅಲ್ರಿ, ನಾವೆಲ್ಲರೂ ಇಲ್ಲೇ ಇದೇವಿ, ಆದ್ರೆ ಬಾಕ್ಲ ಯಾರು ಬಂದ್ ಮಾಡಿದ್ರು? ಕೇಳಿಸ್ತೇನಿಲ್ಲ ನಿಮ್ಗೆ ಆವಾಜು? ಏ ಹೌದು ಲೇ, ನನಗೂ ಯಪ್ಪ ಕುಡ್ದಿದ್ದಿಲ್ಲ, ಒಮ್ಮೆಕ್ಲೆ ಹಿಡ್ದ ಹೋತಲ್ಲ. ಹೌದು, ಯಾರ ಬಾಕ್ಲ ಬಂದ್ ಮಾಡಿದ್ರು? ಯಾರವ್ರು? ಯಾರದಿರಿ ಅಲ್ಲಿ? ಬಾಕ್ಲ ಬಂದ್ ಮಾಡ್ತಾರೆ ಯಾರು? ಇದಿಲ್ಲ, ಇಲ್ಲಿ ಇರ್ರಿ. ಮೊದಲು ಮನೆಗೆ ಹೋಗುಂಬರ್ರಿ ನಾವು. ಏನೋ ಇಲ್ಲಿ ಐತೆ ಅನಿಸ್ತತಿ. ಏ, ಅಲ್ಲಿ ನೋಡ್ರಿ ಇಲ್ಲಿ. ಯಾರು ನೀನು?
ನಾನು ಯಾರಂತ ನಾನು ನಿನಗೆ ಹೇಳ್ಬೇಕ? ಯಾಕೆ ಇಷ್ಟೋ ಮಟ್ಟ ಗೊತ್ತಾಗ್ಲಿಲ್ಲ ಏನೇನು ಮಾಡಿದ್ನಿ ಅನ್ನೋದು?
ಏನ್ರಿ ಶಿವಲಿಂಗನ್ನಾರ, ಇದು ಹೆಂಗೆ ಪಾರಾಗ ಹೋಗ್ಬೇಕ್ರಿ ನಾವ್ ಇಲ್ಲಿಂದ ಇನ್ನ?
ನೀವು ಪಾರ ಹೋಗ್ತೀರ ಇಲ್ಲಿಂದ? ಭ್ರಮೆ ಭ್ರಮೆ ನಿಮ್ಮದು.
ಅಯ್ಯೋ ಯಪ್ಪ, ನಾವ್ ಎಂಥ ಪರಿಸ್ಥಿತಿ ಒಳಗೆ ಸಿಕ್ಕೊಂಡ್ ಬಿಟ್ಟಿವೋ ಅಣ್ಣಾರ. ನೋಡ್ರಿ ಇಲ್ಲಿ ನನ್ನ ಈ ದೆವ್ವ ತಂದು ಎಲ್ಲಿ ಕುಂದ್ರಸೈತಿ. ಯಪ್ಪ, ನನ್ನ ಕೆಳಗೆ ಬೀಳ್ತಾರ ಅನ್ನೋ ಹೆದ್ರಿಗೆ ಭಾಳ ಆಗಾಕತ್ ಬಿಟ್ಟತ್ರಿ. ಅಣ್ಣಾರ, ಏನಾರ ಮಾಡ್ರಿ. ನಿಂದ್ ಬಿಡೋ ಮಾರ್ರಯ್ಯ, ನನ್ನ ನೋಡಿ ಇಲ್ಲಿ ಬಾಕಲ್ ಚೌಕಟ್ಟು ಒಂದ ಕೈಲಿ ಹಿಡ್ಕೊಂಡು ನಿಂತಾನೆ. ಯಾವಾಗ ದಪ್ಪ ಅಂತ ಕೆಳಗೆ ಹಿಡ್ದು ಅನ್ನೋದು ಗೊತ್ತಾಗ್ವಲ್ದು. ಎದ್ರಾಕ ಹೋಗ್ಬೇಡ ತಡ್ರು. ಏನು ಮಾಡ್ಬೇಕು ಅನ್ನೋದು ನನಗೂ ಹೊಳಿಯವಲ್ದು. ನನ್ನ ತಳಗ್ ನಿಂದ್ರಿಸೈತಂದ್ ನನಗೇನು ಕಾದತ್ತು ಏನೈತೆ ಒಂದು ತಿಳಿಲಂಗಾಗೈತಿ. ಏನು ಹೆಂಗೆ ಮಾಡಿ ಪಾರಾಕ ಹೋಗೋಣ ಈ ದೇವಿನ ಕಡೆಯಿಂದ? ಅಲ್ಲ, ಇದು ಏನಾರ ನಮ್ಮ ಜೀವ ಗಿವ ತೊಗೊಂಡ್ಬಿಟ್ರ? ಯಪ್ಪೋ, ಬಿದ್ನ್ಯೋ ಸೊಂಟೋ ಯವ್ವ ನಂದು ಯವ್ವಾ. ಏ ಎದ್ದೇಳ್ರು ಮ್ಯಾಗ ಜಲ್ದಿ, ಕಾಣಿಸ್ವಲ್ದದ ದೆವ್ವ ಎಲ್ಲೇ ಹೋತ್ ನಡ್ರಿ, ಮನೆ ಸೇರ್ಕೊಳ್ಳೋ ನಡ್ರಿ ಮೊದಲು ಹೋಗಿ.